ಬಡತನ ಮತ್ತು ಅನಾರೋಗ್ಯದಿಂದಾಗಿ ತಮ್ಮ ಕನಸನ್ನು ನನಸಾಗಿಸಲು ಸಾಧ್ಯವಾಗದೆ ಅನೇಕ ಮಕ್ಕಳು ಕಷ್ಟಗಳಲ್ಲಿ ಬದುಕುತ್ತಿದ್ದಾರೆ. ಭವಿಷ್ಯವನ್ನು ಮುನ್ನಡೆಸುವ ಚಿಕ್ಕ ಮಕ್ಕಳು ಆರೋಗ್ಯ ಮತ್ತು ಉಜ್ವಲವಾಗಿ ಬೆಳೆದಾಗ ಸುಸ್ಥಿರ ಮತ್ತು ಸಂತೋಷದ ಲೋಕವನ್ನು ಸೃಷ್ಟಿಸಬಹುದು. ಮಕ್ಕಳಿಗಾಗಿ ಸಂತೋಷದ ಲೋಕವನ್ನು ಸೃಷ್ಟಿಸುವ ಆಶಯ ಹೊಂದಿರುವ ಅಂತರಾಷ್ಟ್ರೀಯ ವಿ ಲವ್ ಯೂ ಫೌಂಡೇಶನ್ನ ಅಧ್ಯಕ್ಷೆ ಜಾಂಗ್ ಗಿಲ್-ಜಾ ರವರು, ಯಾವುದೇ ಮಗುವು ತನ್ನ ಕಳಪೆ ಪರಿಸರದಿಂದಾಗಿ ನಿರ್ಲಕ್ಷಿಸಲ್ಪಡಬಾರದು ಅಥವಾ ತನ್ನ ಕನಸನ್ನು ಕಳೆದುಕೊಳ್ಳಬಾರದು ಎಂದು ಖಚಿತಪಡಿಸಿಕೊಳ್ಳಲು ನಿರಂತರವಾಗಿ ವಿಶ್ವದಾದ್ಯಂತ ಬಾಲ ಯುವ ಬೆಂಬಲ ಯೋಜನೆಗಳನ್ನು ನಡೆಸುತ್ತಾರೆ. ಮಕ್ಕಳು ಬಡತನ ಮತ್ತು ಅನಾರೋಗ್ಯದಿಂದ ಮುಕ್ತರಾಗಿ ಆರೋಗ್ಯವಾಗಿ ಮತ್ತು ಪ್ರಕಾಶಮಾನವಾಗಿ ಬೆಳೆಯಬೇಕೆಂದು ಆಶಿಸುವ ತಾಯಿಯ ಪ್ರೀತಿಯನ್ನು ಅಪರೂಪದ ಕಾಯಿಲೆಯಿಂದ ಬಳಲುತ್ತಿರುವ ಬಾಂಗ್ಲಾದೇಶದ ಫಾತಿಮಾ ಎಂಬ ಹುಡುಗಿಗೂ ತಿಳಿಸಲಾಯಿತು. ಬಾಂಗ್ಲಾದೇಶದ ಹನ್ನೆರಡು ವರ್ಷದ ಬಾಲಕಿ ಫಾತಿಮಾಳನ್ನು ವಿಶ್ವವಿದ್ಯಾಲಯದ ಆಸ್ಪತ್ರೆಯ ಮಕ್ಕಳ ವಾರ್ಡ್ನಲ್ಲಿ ಹಾಕಲಾಗಿದೆ.
보다.
ওইটাই হয়, ঘুম থেকে ওঠানোর সময় এরকম হয়, এক দুই ঘন্টা লেগে যায় উঠাইতে।
어, 필요하면 저희들이 진단서 해드릴 테니까 이게, 어, 그쪽.
모야모야 병이라고 합니다. 일시적으로 머리에 피 공급 능력이 모자라게 돼서 뇌허혈 증상이 나타나요. 언어 중추 같은 곳에 허혈 증상이 생기면 말을 갑자기 못하게 되고, 또 이렇게 뭐 기억력 장애가 생긴다든지 또는 발작을 한다든지 머리에서 생길 수 있는 모든 증상이 다 생길 수가 있습니다.
ಮೊಯಾಮೊಯಾ ಕಾಯಿಲೆಯು ಗುಣಪಡಿಸಲಾಗದ ಕಾಯಿಲೆಯಾಗಿದ್ದು, ಇದರಲ್ಲಿ ಮೆದುಳಿಗೆ ರಕ್ತ ಪೂರೈಸುವ ರಕ್ತನಾಳಗಳು ಕಾಲಾನಂತರದಲ್ಲಿ ಸಂಕುಚಿತಗೊಳ್ಳುತ್ತವೆ. ಶಸ್ತ್ರಚಿಕಿತ್ಸೆಗೆ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಪಡೆಯಲಿಲ್ಲ ಮತ್ತು ಪರಿಣಾಮವಾಗಿ ಅವಳ ಮೆದುಳಿಗೆ ಹೆಚ್ಚಿನ ಹಾನಿಯಾಗಿತ್ತು. ಅಪರೂಪದ ಕಾಯಿಲೆಯಿಂದ ಬಳಲುತ್ತಿದ್ದ ಫಾತಿಮಾ ಅವರ ದಯನೀಯ ಪರಿಸ್ಥಿತಿಯ ಬಗ್ಗೆ ಕೇಳಿದ ಅಂತರಾಷ್ಟ್ರೀಯ ವಿ ಲವ್ ಯೂ ಫೌಂಡೇಶನ್ನ ಅಧ್ಯಕ್ಷೆ ಜಾಂಗ್ ಗಿಲ್-ಜಾ ರವರು ಬೆಚ್ಚಗಿನ ಸಹಾಯ ಹಸ್ತ ನೀಡಿದರು.
মা তাকাও, মা, মা। Uh, we are uh, very helpless uh, in Korea, uh, founding. Uh, uh, we have uh, just uh, uh, like a boat without rudder here, uh, but we are founding uh, some way uh, to save my daughter uh, through WeLoveU Foundation's support. And I thanks uh, all of uh, the team, uh, especially chairperson, managing director and uh, director general for their uh, support.
ಶಸ್ತ್ರಚಿಕಿತ್ಸೆ ಮುಗಿದ ನಂತರ ವಿ ಲವ್ you ಸದಸ್ಯರು ಫಾತಿಮಾ ಅವರ ಕುಟುಂಬವನ್ನು ಭೇಟಿ ಮಾಡಿದರು. ಫಾತಿಮಾ ಅವರನ್ನು ಸಂಕೋಚದ ನಗುವಿನಿಂದ ಅಭಿನಂದಿಸುತ್ತಾಳೆ.
This is the our chairwoman present. Yes.
ಅಧ್ಯಕ್ಷೆ ಜಾಂಗ್ ಗಿಲ್-ಜಾ ರವರು ಪುಸ್ತಕಗಳನ್ನು ಓದುವುದು ಮತ್ತು ಚಿತ್ರಕಲೆಯನ್ನು ಇಷ್ಟಪಡುವ ಫಾತಿಮಾ ಅವರಿಗೆ ಅಮೂಲ್ಯ ಉಡುಗೊರೆಯನ್ನು ಕಳುಹಿಸಿದ್ದಾರೆ. ಫಾತಿಮಾ ತನ್ನ ತಂದೆ ಮತ್ತು ತಾಯಿಯ ಸಹಾಯದಿಂದ ಚಿತ್ರ ಬಿಡಿಸುತ್ತಿದ್ದಾಳೆ. ಆಕೆಯ ಕುಟುಂಬ ಮೌನವಾಗಿ ನಗುತ್ತಿದೆ.
এটা আমার মেয়ের জন্য খুবই দরকার ছিল, কারণ ও একা একা যখন বসে থাকে ড্রয়িং করে করে তার সময়টা খুব ভালো কাটবে। সেজন্য আপনাদের সবাইকে অনেক ধন্যবাদ, অনেক ধন্যবাদ ওর খুশিগুলোর দিকে খেয়াল রাখার জন্য। Fatima is very happy.
ಚಿತ್ರ ಬಿಡಿಸುವಾಗ ಫಾತಿಮಾ ತನ್ನ ಪುಟ್ಟ ತುಟಿಗಳಿಂದ ಒಂದು ಸಣ್ಣ ಸಂದೇಶವನ್ನು ನೀಡುತ್ತಾಳೆ.
জন্য।
ಅಧ್ಯಕ್ಷೆ ಜಾಂಗ್ ಗಿಲ್-ಜಾ ರವರ ಪ್ರೀತಿ ಮತ್ತು ಕಾಳಜಿಗೆ ಧನ್ಯವಾದಗಳು. ಬಾಂಗ್ಲಾದೇಶದ ಹುಡುಗಿ ಫಾತಿಮಾ ತನ್ನ ಜೀವನದ ಭರವಸೆಯನ್ನು ಮರಳಿ ಪಡೆಯಲು ಸಾಧ್ಯವಾಗಿದೆ. International WeLoveU Foundation ಅವರ ಆರೋಗ್ಯಕರ ಮತ್ತು ಸಂತೋಷದ ಜೀವನವನ್ನು ಮೊದಲಿನಂತೆಯೇ ಮರಳಿ ಪಡೆಯಲು ನಿರಂತರವಾಗಿ ಬೆಂಬಲ ನೀಡುತ್ತದೆ.